ನಮಸ್ಕಾರ, ನಾನು ಶ್ರೀಮತಿ ದೀಪಾಲಿ ಸಾಮಂತ್, ದಾಂಡೇಲಿ. ಶೀರ್ಷಿಕೆ: ಹೆಂಡಿರ ಮೇಲಿನ ವ್ಯಾಮೋಹ ಕೊನೆ ತನಕ ಬಿಡಬ್ಯಾಡ. ಹೆಂಡಿರ ಮೇಲಿನ ವ್ಯಾಮೋಹನ ಕೊನೆ ತನಕ ಬಿಡಬ್ಯಾಡ ನೀನ. ಕಲಿತರ ನೀ ಕೂಡಿ ಬಾಳೋದನ್ನ ಜೀವನ ಆಗತೈತಿ ಸಿಹಿಜೇನ. ಕಲಿತರ ನೀ ಕೂಡಿ ಬಾಳೋದನ್ನ ಜೀವನ ಆಗತೈತಿ ಸಿಹಿಜೇನ. ಸುಖ ದುಃಖನೆಲ್ಲ ಹಂಚಿಕೊಂಡು, ಸುಖ ದುಃಖನೆಲ್ಲ ಹಂಚಿಕೊಂಡು, ಕಷ್ಟ ಬಂದಾಗ ಧೈರ್ಯಕ್ಕೆ ನಿಂತ್ಕೊಂಡ, ಕಷ್ಟ ಬಂದಾಗ ಧೈರ್ಯಕ್ಕೆ ನಿಂತ್ಕೊಂಡ, ಏಳೇಳು ಜನ್ಮಕ್ಕೂ ಜೊತೆ ಇರುವಾಕಿ, ಏಳೇಳು ಜನ್ಮಕ್ಕೂ ಜೊತೆ ಇರುವಾಕಿ, ಅವಳೇ ನೋಡು ನಿನ್ನ ಕೈ ಹಿಡ್ದಾಕಿ, ಅವಳೇ ನೋಡು ನಿನ್ನ ಕೈ ಹಿಡ್ದಾಕಿ. ಮಕ್ಕಳು ಮರಿನ ಜೋಪಾನ ಮಾಡವಳು, ಮಕ್ಕಳು ಮರಿನ ಜೋಪಾನ ಮಾಡವಳು, ದಿಕ್ಕು ತಪ್ಪಿದ್ರ ಸರಿ ದಾರಿಗೂ ತರವಳು, ದಿಕ್ಕು ತಪ್ಪಿದ್ರ ಸರಿ ದಾರಿಗೂ ತರವಳು. ಪಕ್ಕಾ ಯಜಮಾಂತಿ ಮನೇನ ನಡ್ಸವಳು, ಪಕ್ಕಾ ಯಜಮಾಂತಿ ಮನೇನ ನಡ್ಸವಳು, ಸಕ್ರಿ ಬೊಂಬೆನ ನಿನಗ ಸಿಕ್ಕವಳು, ಸಕ್ರಿ ಬೊಂಬೆನ ನಿನಗ ಸಿಕ್ಕವಳು. ಹೆಂಡಿರ ಮ್ಯಾಲಿನ ವ್ಯಾಮೋಹನ ಕೊನೆ ತನಕ ಬಿಡಬ್ಯಾಡ ನೀನ. ಹೆಂಡಿರ ಮೇಲಿನ ವ್ಯಾಮೋಹನ ಕೊನೆ ತನಕ ಬಿಡಬ್ಯಾಡ ನೀನ, ಕೊನೆ ತನಕ ಬಿಡಬ್ಯಾಡ ನೀನ.